ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ ಏಳು ಗಂಟೆ ಆಗೈತೆ ರೀ. ಇವತ್ತು ಗಣರಾಜ್ಯೋತ್ಸವ ಅಲ್ರಲ್ಲ, ಅದಕ್ಕೆ ಜಲ್ದಿ ಹೋಗ್ಯಾರ ಹುಡುಗ. ನೀನೇ ರೇಷನ್ ತೊಗೊಂಬಂದ ನೋಡ್ರಿ, ಇಲ್ಲೇ ಇಟ್ಟನ್ರಿ. ಮೊನ್ನೆ ಹೆಬ್ಬಟ್ಟು ಸಹಿ ಮಾಡಿದರೆ ನಿನ್ನೆ ರೇಷನ್ ಕೊಟ್ಟಾರೆ. ಇವತ್ತೇನು ಅಡ್ಗೆ ಕೆಲಸ ಏನು ಮಾಡಂಗಿಲ್ಲ ರೀ, ಜಲ್ದಿನ ಹೋಗ್ಬಿಟ್ಟನ್ರಿ ಅವನು. ಇವತ್ತು ಟಿಫಿನ್ ಕಟ್ಕೊಂಡು ಹೋಗಿಲ್ಲ. ಪೂಜೆ ಕೂಡ ಆಗೈತೆ ನೋಡ್ರಿ ನಂದು, ಪೂಜೆ ಕೂಡ ಆಗೈತೆ ರೀ. ಚಹಾ ಮಾಡೀನಿ ರೀ, ಚಹಾ ಕುಡಿಬೇಕ್ರಿ. ಇನ್ನು ಭಾಂಡೆ ಅದಾವ್ರಿ ಅಷ್ಟೆ. ಅಂಗಡಿಗೆ ಹೋಗ್ಬಿಡ್ತೀನಿ ರೀ. ಅವ ಮಧ್ಯಾಹ್ನ ಬರಾನ, ಮತ್ತೆ ಬಂದು ಮಾಡ್ತೀನಿ ರೀ ಕೆಲಸ. ಇವತ್ತಿನ ರುಟೀನ್ ಹೆಂಗೆ ಹೋಕತಿ ನಿಮ್ಮ ಜೊತೆ ಸಿ ನೋಡ್ರಿ. ಒಲಿ ಹೊಚ್ಚೇ ಇಲ್ರಿ, ಹದಿನೈದು ದಿನ ಆಯಿತು ಒಲಿನ ಹೊಚ್ಚಿಲ್ರಿ. ಕಟ್ಟಿಗೆ ಅದಾವ ಖರೆ ರೀ. ಅರ್ಜೆಂಟ್ ಅರ್ಜೆಂಟ್ ಬರೀ ಗ್ಯಾಸ್ ಮ್ಯಾಗ ಮಾಡ್ಕೊಂಡು ಹೋಗೋದಾಗಕತ್ಬಿಟ್ಟೈತೆ ನೋಡ್ರಿ. ಹಿಂಗೆ ಇಲ್ಲೇ ನಿಂತ್ನಂದ್ರೆ ಮತ್ತೆ ಟೈಮ್ ಹೋಕೈತ್ರಿ. ಇನ್ನೂ ಅಂಗಡಿ ಬಾಗ್ಲ ತೆಗ್ದಿಲ್ಲ, ಕಸ ಹುಡುಗೋದು ಎಲ್ಲ ಇವತ್ತು ನನಗೆ ಕೆಲಸ ಬರ್ತೈತ್ರಿ. ಅವನು ಸಾಲಿಗೆ ಹೋಗ್ಯಾನ್ರಿ, ಹೋಗ್ಕನೆ ಏನು ಮಾಡ್ತಾನೆ ಇಲ್ಲ ಏನೋ ರೀ. ಜೆಂಡಕ್ಕ ಅವ್ರ ಸಾಲಿ ಒಳಗಡೆ ಏನೂ ಇಲ್ಲತ್ರೆ. ಈ ಕಡೆ ಇಲ್ಲಿ ಕನ್ನಡ ಸಾಲಿಗೆ ಹೋಗೋರ್ ಜೊತೆ ನೋಡಿ ಅಡಿಗೆ ಮೊಸ್ರು ಇಟ್ಬಿಡ್ತೀನಿ ರೀ. ಒಳಗೆ ಬತ್ತಂದ್ರೆ ಎಲ್ಲಾದ್ರ ಬಾಯಿ ಹಾಕೋತ ಹೋಕ್ಕೈತ್ರಿ. ಅದ್ರ ದಶಿಂದನ ಅಲ್ಲಿ ಬುಟ್ಟ್ಯಾಗ ಇಟ್ಬಿಟ್ನಿ ಅಂದ್ರೆ ಬಂದು ಅಲ್ಲಿ ಒಂದು ಸ್ವಲ್ಪ ತಿಂದು ಮತ್ತೆ ಹೊರಗೆ ಹೋಗ್ಬಿಡ್ತೈತ್ರಿ ಅದು ಮರಿಯ. ಎಲ್ಲ ಹುಡುಗರು ಡ್ಯಾನ್ಸ್ ಅದು ಏನೂ ಇಲ್ಲತ್ರಿ, ಅವ್ರದ್ದು ಗ್ಯಾದ್ರಿಂಗ್ ಐತ್ರಿ ಮುಂದೆ ಇನ್ನೊಂದು ಮೂವತ್ತೊಂದನೇ ತಾರೀಕು ರೀ. ಅದಕ್ಕೆ ಈಗ ಪ್ರೈವೇಟ್ ಶಾಲೆ ಒಳಗೆ ಜಾಸ್ತಿ ಗಣರಾಜ್ಯೋತ್ಸವಕ್ಕೆ ಡ್ಯಾನ್ಸ ಇಂಥವು ಏನೂ ಇಟ್ಟಿರಂಗಿಲ್ಲ. ಅವನು ಇಲ್ಲಿ ಪ್ರೈವೇಟ್ ಶಾಲೆಗೆ ಅವ್ರ ತಂಗಿ ಕೂಡ್ಯಾರ, ಅಲ್ಲಿ ಹೋಗ್ತಾನೆ ಏನು ಮಾಡ್ತಾನೇನೋ ರೀ ಡ್ಯಾನ್ಸ್ ನೋಡಕ್ಕೆ ಹೋಗ್ಯಾನ್ರಿ ಅವ್ರ ಜೊತೆ ಆ ಕಡೆ. ನಾನೇ ಹೋಗ್ಬೇಕಾಗೈತೆ ನೋಡ್ರಿ ಅಂಗಡಿಗೆ. ಬರ್ರಿ ಇವತ್ತಿನ ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ಇನ್ನೂ ಹೊಸಬ್ರು ಯಾರಾದರೂ ನೋಡಕತ್ತಿದ್ರಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ ನಿಮ್ಗೆ. ಬರ್ರಿ ಅಂಗಡಿಗೆ ಹೋಗ್ತೀನಿ ರೀ ನಾನು. ಚಹಾ ಕುಡ್ದು ಇನ್ನು ಈಗ ಜಳಕ ಆಗೈತೆ ರೀ. ಪೂಜೆ ಪೂಜೆ ಮಾಡಿ ಟೈಮ ನಿಂದ್ರಂಗೆ ಇಲ್ರಿ, ಹೋಗ್ಬಿಡ್ತೈತೆ ರೀ. ಹಂಗೆ ಹೋಗ್ತೈತೆ ಏನೋ ರೀ, ಆಗ ಟೈಮ್ ಹೋಗ್ಬಿಡ್ತೈತ್ರಿ. ಅಂಗಡಿಗೆ ಹೋಗ್ತೀನಿ ರೀ. ಅಂಗಡಿಗೆ ಹೋಗಿ ಮತ್ತು ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ.
ಮುಂಜಾನೆ ಬಂದ್ ಮಾಡ್ದಕ್ಕೆ ವಿಡಿಯೋ ಇವಾಗ ಸ್ಟಾರ್ಟ್ ಮಾಡಿ ನೋಡ್ರಿ. ಪಾಪುನ ಬಿಟ್ಟು ಬರಕ್ಕೆ ಹೊಂಟೀನಿ ರೀ ಅವ್ರ ಮನೆಗೆ. ಪಾಪು ಕಾಲು ಹೋಗಿ ಕೈಯಾನು ಹೋಗಿ. ನಮ್ಮ ಅರುಣ ಬಂದಾನ್ರಿ ಇಲ್ಲಿ ಅಂಗಡ್ಯಾಗ ಕೂತಿದ್ದಾರೆ. ಮನೆಗೆ ಹೋಗ್ಬೇಕ್ರಿ, ಅಡ್ಗೆ ಮಾಡ್ಬೇಕಂತ. ಹಾಳ ಹೋಗಿ ಅವನ ನೋಡಿ ಹೆಂಗೈತೆ ನೋಡ್ರಿ ನಮ್ಮ ಕಡೆ ನೇಚರ. ಮಧ್ಯಾಹ್ನ ಟೈಮ ಅದು ಕೈಪಲ್ಲೆ ಹಾಕ್ಯಾರ ನೋಡ್ರಿ ಇಲ್ಲಿ. ಪಾಪು ಹಾಯ್ ಮಾಡು, ಪಾಪು ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಟ್ಯಾಕ್ಟ್ರ್ ಬರಾಕತ್ತ ನೋಡ್ರಿ. ಹಿಂಗೆ ರೋಡ್ ಐತ್ರಿ, ಅದಕ್ಕೆ ಆಕಿನ ಕಳ್ಸಾಕ ಅಂಜಿಕ್ ಬರ್ತೈತ್ರಿ ಮನೆಗೆ ಕಳ್ಸಾಕ. ಕೈ ತಂಗೆ ಕೈ ತ ಗಾಡಿ ಬರ್ಲಾತೈತಿ ಈಚೆ ಕಡೆ ತ ಬಡ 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 ಬಡ. ನೋಡ್ರಿ ಹೆಂಗೈತ್ ನೋಡ್ರಿ ಹಸಿರು ಎಲ್ಲ ಕಡೆ.
ಪಾಪು ಅನ್ನ ಬಂದಿಲ್ಲ ನೀನ? ಏನ್ ಬೇಕು? ಏನೋ ಬೇಕು ಅನ್ನಕತ್ತಾರ ನೋಡ್ರಿ. ಹೆಂಗೈತ್ರಿ ಹಳ್ಳಿ ಕಡೆ ವಾತಾವರಣ. ಆಡ ಎಮ್ಮಿಗಳು ಕೋಳಿಗಳು ಎಲ್ಲಾರು ಬರ್ಲಾಕ ವಲ್ಲ ಅನ್ನಕತ್ತ ಅವ್ನು. ಕೈ ಹಿಡಿಗುಡುವಾಗಿ ಬಿಟ್ಟು ಯಾಕೆ ಬರ್ತಾ ತಾರ ಒಟ್ಟು. ಏನ್ ಮಾಡತ್ತ ಮಮ್ಮಿ? ಹಾ ಆ ಮಕ್ಕೊಂದಾರ? ನಿನ್ ಕೈಶ ಸುಳ್ಳು ಹೇಳ್ತೇನ? ಮುಕ್ಕೊಂಡಾರ ಮಮ್ಮಿ? ನಮ್ಮ ಮನೆಗೆ ಹೋಗು, ನಾನು ಮನೆಗೆ ಬರ್ತೇನೆ ನಾನು ಜೋಡಿ. ನೋಡ್ರಿ ಪಾಪುಗಳ ಮನೆ ಐತ್ ನೋಡ್ರಿ ಇಲ್ಲಿ. ಪಾಪುಗಳು ಬಂದ ಹಿಂಗ ಆಸೆ ಚಾಕ್ಲೇಟ್ ಕೊಟ್ಟಿದ್ವಿ, ಬಂದ ತಗೊಂಡ್ ಹೊಳ್ ಬಂದಾಳ, ಮತ್ತೆ ಮತ್ತೆ ಬಂದಾಳ.
ಅವ್ ಚಿನ್ನ ಕುರ್ಕುರಿ ಕಸ್ಕೊಂಡ ತಗೊಂಡು ಆಟೋ ಮ್ಯಾಗಿಂದ ಜರದು ಹೋಗೇ ಬಿಟ್ಲು.
ಬಂದಾನ ಬಂದಾನ ತೊಗೊಂಬಂದ ಚಿನ್ನ
ಮನ್ಕೊಂಡಾನಕ್ಕ ಒಳಗ್
ಕೈಯಾಗ ಹಿಡ್ಕೋತಿರ್ತಾ ರೋಡ್ ಮ್ಯಾಗ ಒಬ್ಬಾಕಿನ ಬರಕ್. ಹ್ಞೂ ಹಾಂ ಹಿಡ್ಕೋತಿ ಯಾಕತ್ತ ಕಲೀಲಿ ಹೋಗಿತಾ ಹಿಂಗ ಕೈ.
ಫೋನ್ಯಾಗಿಂದ ಯಾರ್.
ವಿಡಿಯೋ ನೋಡಿ ಕೈಪಲ್ಲೆ ಹಚ್ಚಾರ ನೋಡ್ರಿ ಅವ್ರ ಮನಿ ಮಗ್ಲ ಇಲ್ಲೇ. ಕೊತ್ತಂಬರಿ ಕೊಡ್ರಿ ನಮ್ಗೆ, ಎಗ್ ರೈಸ್ ಮಾಡ್ತೀನಿ ಒಂದು. ಅದಕ್ಕೆ ಒಂದ್ ಹಾಕಿನ್ ಬಿಡಾಕ. ನೀರ್ ಅದಾರ ಅವ್ರಿಗೆ, ಬೆಳ್ಳುಳ್ಳಿ ಹಾಕ್ಯಾರ ನೋಡ್ರಿ ಮನಿ ಮಗ್ಲಕ್ಕ. ಇದು ಪೈಪ್ ಹೊರಗ ಹೊಂಟೈತ್ಲ ನೀರ್ ಚಲ್ಯಾಕ. ಪಾಪು ಏ ಪಾಪು ನಮ್ಮ ಮನಿಗೆ ಹೋಗೋಣ ನಾನು ವಾಲತ್ತ ಅಲ್ಲೇ ಆಡ್ತಾ ಆಡ್ತಾ ಅವ ಫೋನ್ ನೋಡ್ಕೋತ ಕೂತ್ ಬಿಡ್ತಾನು. ಅರುಣ ಇಕ್ಕಿ ನೋಡಂಗಿಲ್ಲ. ಹಾ ಕೊತ್ತಂಬರಿ ಐತವಿ ಅದ್ರಾಗ ಎಲ್ಲ ಇದು ಆದಂಗ ಆಗೈತಿ ಒಟ್ಟು. ಹಾ ಪುಂಡಿ ಪಲ್ಯ ಕೊತ್ತಂಬರಿ ಎಲ್ಲ ಮಿಕ್ಸ್ ಹಾಕ್ಯಾರ ಇವ್ರು ಒಟ್ಟು ಅದ್ರಾಗ. ಇಲ್ಲ ನಿಮ್ಮಲ್ಲಿ ಏನ್ ಮಾಡಿದ್ರ ನೀವೇನ್ ಕೊಡ್ತೀರೇನ್? <laughs> ನಮ್ಮಲ್ಲಿ ಐತಂದ್ರೆ ಬಡ್ದ್ ಬಿಡ್ತಾರ ನಿಮ್ಮ ಮನ್ಯಾಗ ಎಲ್ಲಾರ್ದ ಕಿತ್ಕೊಂಡ್ ಬಂದ್ರೆ. ಎಲ್ಲ ಹಣ್ಣು ಹೊಡ್ದಂಗ ಆಗೈತಿ. ಕುಸ್ಬಿ ಕುಸ್ಬಿ ಪಲ್ಯದಾಗ ನೋಡಿ, ಇದು ಕುಸ್ಬಿ ಹಾಕ್ಯಾರ ನೋಡ್ರಿ, ಕುಸ್ಬಿ ಪಲ್ಯ.
ಕುಸ್ಬಿ ಈ ಥರ ಇರ್ತೈತಿ ನೋಡ್ರಿ ಕುಸ್ಬಿ ಪಲ್ಯ. ಇನ್ನು ಸಣ್ಣದೈತ್ರಿ ಇದು, ದೊಡ್ಡದಾಗ್ಬೇಕ್ರಿ. ಸಾಕ್ರಿ ಕೊತ್ತಂಬರಿ ಇಷ್ಟೇ ಹಾಕಿನ್ರಿ. ಅವ್ರಿಗೆ ಇಷ್ಟ ಹಾಕ್ಯಾರ ಬೆಳ್ಳುಳ್ಳಿ ಇವಾಗ ನೋಡ್ರಿ ಹೆಂಗೈತ್ರಿ ಕೊತ್ತಂಬರಿ. ಇಷ್ಟೆಲ್ಲ ಹಾಕ್ಯಾರ ನೋಡ್ರಿ ಬೆಳ್ಳುಳ್ಳಿ, ನಾಲ್ಕು ಮಡಿ ಹಾಕ್ಯಾರ. ನಮ್ಮ ಮನೆ ಅಂತಕ್ಕೂ ಜಾಗ ಮಾಡಿಕೊಟ್ಟಿದ್ರೆ ನಾವು ಹಾಕ್ತಿದ್ದೀವ್ರಿ. ಹೊಲಸು ಕಸ ಭಾಳ ಎದಿತ್ರಿ ಅಲ್ಲಿ, ಕಸ ಕೀಳೋದು ಆಲಾರ ಬಟ್ಟೆ ಕೊತ್ತಂಬರಿ ಹಾಕ್ಲಿಲ್ಲ ನೋಡ್ರಿ ನಾವು. ಹಾಕ್ರಿ ನೋಡಿ ಸ್ನೇಹಿತರೆ, ಪಲ್ಯ ತೊಗೊಂಡ್ ಹೊಂಟಿ ನೋಡ್ರಿ. ಆಡಿಗೆ ಒಂದಿಟ್ಟು ಮರಿಗೆ ಒಂದಿಟ್ಟು ಮೇವ. ನಾನು ಬಿಟ್ಟು ಬರ್ಬೇಕಂತ ನಾ ಬಂದಿನ್ರೆ, ನನ್ನ ಜೋಡಿ ಮತ್ತೆ ಬರಾಕತ್ತ ಪಾಪು, ಮತ್ತೆ ಬರಾಕತ್ತ. ಬಾ ಬಡ ಬಡ ಬಾ, ಜ್ಯೂಸ್ ಗಾಡಿ ಬಂದೈತೆ ಹತ್ರ ಅಲ್ಲಿ. ಬರೇ ಒಂದ್ ಸ್ವಲ್ಪ ಎಲ್ಲಾರ ಹೋಗೋ ಬಿಡಂಗ ನೋಡ್ರಿ, ಬರಾಕತ್ತ ಹಿಂದ ಮತ್ ಹೊಳ್ ಬಾ. ಹಳ್ಳಿ ಎರೆ ಹೆಂಗ್ ಐತ್ರಿ, ಹಿಂಗೆಲ್ಲಾ ಇರ್ತಾವ ನೋಡ್ರಿ ದನ ಕರುಗಳೆಲ್ಲ ಸಾಕೊಂಡ್ರಿ. ಬಾ ಪಾಪ, ಬಡ ಬಡ ಹೋಗ್ಕನ ಅಲ್ಲಿ ಅನ್ನ ಒದರ್ಲಾತಾನ. ಬಾ ಸುಮ್ಮ ಬಂದ್ ನೀನ್ ಬಿಡಾಕ ಅಲ್ಲೇ ಕುಂಡಿರ್ತಿದ್ದಿನ. ಬಾ, ಗಾಡಿ ಬರ್ತಾವ ಬಾ, ಬಿಡ ಬಿಡ ಪಾಪ ಬಾ ಬಾ ಬಾ, ಬೇಡ ಬೇಡ. ಆ ಏನು ಆ ಬ್ಯಾಡವಾ, ಬೈತಾರ ನೋಡ್ರಿ. ನಮ್ ಚಿಗೋ ಅವ್ರಲ್ಲಿ ಹರ್ಕೊಳಕತ್ತಾರ ಪಲ್ಲೆ, ಬೈತಾರ್ರಿ ಅವ್ರಕಿಗೆ. ಬಾ ಹೋಗುಣ ಅಂಗಡಿ, ಅಂಗಡಿಗೆ ಹೋಗುಣ ಬಾ. ಬ್ಯಾಡವಾ, ಐತ್ ಐತ್ ತೊಗೊಂಬಂದಿನ ಸಾಕಿಷ್ಟ. ನೋಡ್ರಿ ಹೆಂಗ್ ಅದಾವ್ರ ಅವ್ರಿಕಾಯಿ, ಬದ್ನಿಕಾಯಿ, ಮೆಣಸಿನ್ಕಾಯಿ ಎಲ್ಲ. ಅಕ್ಕಿ ಕೈ ಹಿಡ್ಕೋ ಚಿಗೋ, ಹಾಕಿದ ಪಾಪನ್ ಕೈ ಹಿಡ್ಕೊ. ಬಾ ಬಾ, ಬೇಡ ಬೇಡ ಬಾ.
ಆ ಕಡ್ಲಿ ಪಲ್ಯ ಐತ್ರಿ ಇಲ್ಲಿ, ಹರ್ಕೊ ಅನ್ನತ್ತಾಳ. ಸಂಜೆ ನೋಡ್ತೀನಿ ಬಾ, ಸಂಜೆ ಅರುಣ್ ಅದಾನೀಗ ಅಂಗಡ್ಯಾಗ. ಸಂಜೆ ಸಂಜೆ ಬರೋಣ ಬಾ ಬಾ ಬಡ ಬಡ ಬಾ, ಗಾಡಿ ಇಲ್ಲ ಬಾ, ಈಗ ಹೋಗುಣ ಬಾ, ಬಡ ಬಡ. ಚಿಗೋ ಹಿಡ್ಕೊಂಡಾರ ಕೈಯ ಹೊಕ್ಕಿನ್ರಿ. ಒಂದ್ ಜೀರಾ ಗಾಡಿ ಬಂದೈತ್ರಿ ಅಲ್ಲಿ ಅಂಗಡಿ ಮುಂದ, ಅದಕ್ಕೆ ಒದ್ರಾಕತ್ತಾನ್ರಿ ನಮ್ಮ ಅರುಣ. ಯೂಟ್ಯೂಬ್ ಯೂಟ್ಯೂಬ್ನ್ಯಾಗ ತಗೋರಿ ಇದೊಂದು ವಾಟರ್ ಬಾಟ್ಲಿ. ಇವು ಇವು ಹೋಗ್ತಾವ ದೊಡ್ಡ ಕಾಣಿಸುತ್ತ.
ಅಕ್ವಾ ಅಕ್ವಾ ಇವು ರಿಂಗ್ಸ್ ಅದಾವು, ಅಕ್ವಾ ಅದಾವ.
ಯಾವ ಚಲೋ ಅದಾವ್ರಿ ಇವನ್ನ ಕೊಡ್ರಿ,
ಎಷ್ಟು ಕೊಡ್ಲಕ್ಕ?
ಒಂದೇ ಸಾಕ್ರಿ. ವಾ ಸಣ್ಣ ಹೋಗಲ್ರಿ ಬಾ
ಏ ಬಾಡ್ಲಿ ಮಾಡ್ರಿ ಇಲ್ಲ ಹೆಂಗ್ ಕೊಡ್ ಲೀಟರ್ ಹೊರಗೆ ತೊಗೊಂಬರ ಹೊರ ಇಡ್ತೀನಿ ಫ್ರಿಜ್ನಾಗ.
ಒಂದ್ ಲೀಟ್ರ ಎರಡ್ ಲೀಟ್ರ್
ಅದಾವ್ರಿ. ನಾ ಇದು ಕೊಡ್ರಿ ಆರೆಂಜ್, ಒಂದ್ ಮ್ಯಾಂಗೋ, ಒಂದ್ ಆರೆಂಜ್, ಒಂದ್ ಅಗ್ನಿ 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 ಏನತ್ತ
ನಿಮ್ಮ ಮಾವ
ಹ್ಮ್ ಎಷ್ಟು?
ಹ್ಮ್ ಒಂದ್
ನಮ್ ಜಾಪರ್.
ಬಿಲ್ ತೋರಿಸ್ತೀನ್ರಲ್ಲ, ಅವ್ರ ಬಿಲ್ ಪ್ರಕಾರ ಕೊಟ್ರೆ ನಿಮ್ ಕಡೆನ ತೊಗೊಂಡ್ಬಿಡ್ತೀವಿ. ಅವ್ರ ಬಿಲ್ ತೋರಿಸ್ತೀನ್ರಿ, ಅವ್ರ ಪ್ರಕಾರ ಕೊಟ್ರೆ ನಿಮ್ ಕಡೆ ತಗೋತೀವಿ ಅಂದೀವ್ರಿ. ಮ್ಯಾಂಗೋ ಕೊಡ್ರಿ,
ಮ್ಯಾಂಗೋ ಎಷ್ಟು ಬೇಕಾ?
ಅವ್ರ ಸರ್.
ಇಪ್ಪತ್ತರದ್ದು ಹದಿನೈದು ಬೇಕಾ?
ಇಪ್ಪತ್ತು ರೂಪಾಯಿದು ಕೊಡ್ರಿ ನಮಗ್.
ಸರಿ ಪಾಪಿ ಹೋಗ.
ಅಕ್ಕಿ ಕಾಲ ಕಾಲಾಗ ಹಾಕಿದ್ದಿದ್ದ ಚಾಕ್ಲೇಟ್ ಹರ್ದ್ ಕೊಡಕ್ಕೆ.
ಚಂದ ಹಿಡ್ಕೊಂಡ್ ಬರ್ಸ.
ಈ ಪಾಪು ಒಬ್ಬಾಕಿ ಕಾಲ ಕಾಲ ತಗೊಳಕತ್ತಿದ್ವಿ ನಾವು, ತಗೊಳಕತ್ತೀವಿ. ನಮ್ಮ ಹುಡುಗ ಬೆದರ್ಸಾಕತ್ ಬಿಟ್ಟಾನ್ರಿ ಆಕಿನ. ಆಕಿ ಹೋಗುದೇ ಇಲ್ರಿ ಬೆದರ್ಸಿ ಮರಿ. ಚಿಗೋ ಒಬ್ಬಾಕಿ ಪೂರಾ ಅಂಗಡಿಗೆ ಹಿಂದ್ ಬೆನ್ ಹಚ್ಚಿ ಕೊಡ್ತಾರೆ. ಸರಿ ಚಿಗೋ ಬೆನ್ ಹಚ್ಚಿ ಕುಂಡ್ರಬಾರ್ದು ಅಂದ್ಯಾರ ನೋಡಿ. ಆಡಿಗೆ ಮೇವು ತೊಗೊಂಬಂದಿದ್ದಾರೆ ಅದ ಅವರಲ್ಲಿ ಇದೊಂದು ಸ್ವಲ್ಪ ಅಟ್ ಒಗ್ದಿ ನೋಡ್ರಿ. ಅಲ್ಲಿ ಒಂದಿಟ್ಟು ಕೊತ್ತಂಬರಿ ರೀ, ಅದ ಕಸದ ಕಸಾನ ಐತ್ರಲ್ಲ ಅದ್ರೊಳಗಿಂದ ತೊಗೊಂಬಂದೆ. ಪಾಪುನ ಕರ್ಕೊಂಬಂದ್ಬಿಟ್ಟು ನೋಡ್ರಿ ಈ ಕಡೆ ಅರುಣ. ಆಕಿ ನಿಂತು ಬಿಟ್ಟಾರ. ನಾನು ಹಿಂದೆ ಒಟ್ರಿ ಹಿಂದೆ ಎಲ್ಲಿ ಹೋಗ್ತೀನಿ ನೋಡ್ರಿ ಅಲ್ಲಿ ಹಿಂದೆ ಹಿಂದೆಯಿಂದ ಬರ್ತಾರೆ. ಅದಕ್ಕೆ ನಾ ಮಾಲ್ ಹೇಳಾಕತ್ತಾನ ರೀ, ಹೇಳಾಕತ್ತಾನ ಹಂಗೆ ಅಲ್ಲಿ ಹಿಂದೆ ಬಂದು ನಿಂತಿದ್ದಾರೆ. ಅದಕ್ಕೋಸ್ಕರ ನೋಡ್ರಿ ಇದು ಗಾಡಿ ಬ್ಯಾರೆದು ಐತ್ರಿ, ನಾವು ಆರ್ಡ್ರ್ ಕೊಡೋ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ತಗೊಂಡಿ ನೋಡ್ರಿ ಐಟಮ್.
ಇಷ್ಟೆಲ್ಲ ತಗೊಂಡಿ ನೋಡ್ರಿ ಐಟಮ್. ಗಾಡಿ ಇತ್ರಿ, ಅದಕ್ಕೋಸ್ಕರನ
ಇಷ್ಟು ಕೂಲ್ ಡ್ರಿಂಕ್ಸ್, ನೀರಿನ ಬಾಟ್ಲಿ ಏನು ಭಾಳ ತಗೊಂಡಿಲ್ಲ, ಅದಾವ್ರಿ. ಒಂದು ಹಾಕ್ಯಾನ್ರಿ ಒಯ್ದು ನನ್ನ ಮಗ ಹಿಂಗೆ ಸ್ಟಿಕ್ಕ.
ಅವರಿಗೆ ರೇಟ ಅವ್ರಿಗತ್ಲೆ ಕೊಟ್ರೆ ಅಷ್ಟ ತೊಗೋತೀವಿ ರೀ ನಾವು, ಇಲ್ಲಾಂದ್ರೆ ತೊಗೊಳಂಗಿಲ್ಲ ಅಂತಂದೇರೆ.
ನೋಡ್ರಿ ಬ್ಲೌಸ ಇವತ್ತು ಹೊಲಿಯಂಗಿಲ್ಲ ರೀ, ಬ್ಲೌಸ ಹೊಲಿಯಂಗಿಲ್ಲ ರೀ. ಡ್ರೆಸ್ ಹೊಲಿಬೇಕತ್ತಿ ನೋಡ್ರಿ. ಒಂದು ಪ್ಯಾಂಟ ಟಾಪ ಕಟ್ ಮಾಡಿ ಇಟ್ಟೀನಿ ರೀ ಅಲ್ಲಿ. ದಾರ ಕೂಡ ಹಾಕಿ ನೋಡ್ರಿ ಹೊಲಿಬೇಕಂತ ಹೇಳಿ. ನೋಡಿ ಸ್ನೇಹಿತರೆ, ಬ್ಲೌಸ ಅದು ಡ್ರೆಸ್ ಹೊಲ್ಯಾಕತ್ತಿದ್ದೆ ರೀ. ಹೊಲ್ಯಾಕತ್ತನ ಕುರ್ಕುರಿ ಗಾಡಿ ಬತ್ ನೋಡ್ರಿ. ಮತ್ತೆ ಅಷ್ಟು ಕುರ್ಕುರಿ ತೊಗೊಂಡೇನ್ರಿ, ಮಸ್ತ್ ಇಟ್ಟೆಲ್ಲ ಐಟಮ್ ತೊಗೊಂಡೆ ನೋಡ್ರಿ. ಎಲಿ ಗಾಡಿ ಬತ್ರಿ ಇವತ್ತ. ಮಾಲ್ ದಿನ ತಗೋದ್ ನೋಡ್ರಿ ಕಿ ನಮ್ದ ವ್ಯಾಪಾರ. ಇವತ್ತೊಂಥರ ಬಂದ್ರೆ ನಾಳೆ ಒಂಥರ ನೋಡ್ರಿ. ಇವು ಮೊನ್ನೆ ತಗೊಂಡಿದ್ದಿರ್ಲಿ, ಇದು ನೀಲಿ ಕಲರ್ ಬಂದಿತ್ರಿ ಬಾಕ್ಸ್, ಈ ಸಲ ಗುಲಾಬಿ ಕಲರ್ ಕೊಟ್ಟಾರ ನೋಡ್ರಿ.
ಗುಲಾಬಿ ಕಲರ್ ಕೊಟ್ಟಾರೆ. ಇವು ಇವಂತ್ರು ಮಸ್ತ್ ಅದಾವ್ರಿ. ಚಾಕ್ ಇದು ಐದು ರೂಪಾಯಿ ಕೊಂದ್ರಿ ಇವು, ಭಾರಿ ಮಸ್ತ್ ಅದಾವ್ರಿ ಇವು. ಹೋಗತ್ತಾರೆ. ಸ್ವಲ್ಪ ತೊಗೊಂಡೇನ್ರಿ, ಮತ್ತೆ ನಾಳೆ ಗಾಡಿ ಬರ್ತಿತ್ರಿ. ಅದು ಇದು ಹೊಸ ಗಾಡಿ ರೀ, ಸ್ವಲ್ಪ ಲೇಟ್ ಆತ್ರಿ. ಅವ್ರ ಜೊತೆ ಟೆನ್ಷನ್ ಮಾಡ್ಕೋತ್ರಿ ಮಾಲಿಂದ್ರಿ. ಹೊಸ ಬೇರೆ ಗಾಡಿ ಬತ್ತಂದ್ರೆ ರೇಟ ಒಂದು ಸ್ವಲ್ಪ ಹೆಚ್ಚ ಕಡಿಮೆ ಮಾಡಾಕತ್ತಿರ್ತಾರೆ ನಮ್ಗೆ. ಚಾಕ್ಲೇಟ್ ಪ್ಯಾಕೆಟ್ ನೋಡ್ರಿ, ಏಳು ಪ್ಯಾಕೆಟ್ ಅದ ನೋಡ್ರಿ ಚಾಕ್ಲೇಟ್. ಇವು ಫ್ರೂಟಿ ನಾಲ್ಕು ಅದಾವ್ರೆ, ನಾಲ್ಕು ಪಾಕೆಟ್ ಫ್ರೂಟಿ ಅದಾವ್ರೆ. ಹಾ ಹಾ ಪಾಕೆಟ್ ಚೋ ಫ್ರೂಟಿ ಕಾಫಿ ಎರಡ್ರಿ. ಇದು ಒಂದು ಇಮ್ಲಿ ಚಾಕ್ಲೇಟ್ ನೋಡ್ರಿ. ಇಷ್ಟೆಲ್ಲ ಐಟಮ್ಕ ಎರಡು ಸಾವಿರ ರೂಪಾಯಿ ಆತು.
ಮುಂಜಾನೆ ಮಾಡ್ರೆ ಮಾಡೇ ಹೊಕ್ಕಿತಿರ್ತ್ರಿ ಕೆಲಸ. ಮುಂಜಾನೆ ಮಾಡೋ ಕೆಲಸ ಹಿಂದಿ ಕಡೆ ಮಾಡ್ತೇನಂದ್ರೆ ಆಗೋದೇ ಇಲ್ಲ ನೋಡ್ರಿ. ಬಟ್ಟೆ ಒಗೆದ ಒಗಿಬೇಕು ರೀ, ಹಂಗೆ ಉಳ್ದು ಬಿಟ್ಟಾವ್ರಿ. ಸಂಜೆನ ಆಗಿಬಿಟ್ಟದ, ಟೈಮ್ ಐದು ಗಂಟೆ ಆಗಕ್ಕೆ ಬಂದತ್ರಿ. ಈಗ ನಾ ಈಗ ಬಟ್ಟೆ ತೊಳೆದು ನೋಡ್ರಿ ನಮ್ಮ ಟೈಮ್ ಹೆಂಗೆ ರೀ. ಒಬ್ಬಟ್ಟಿಗೆಯಾರ ಜೀವನ ರೀ, ಎಲ್ಲ ಕಡೆ ಬಡ್ದಾಡ್ದಂದ್ರೆ ಒಬ್ರದ್ದು ಆಗಂಗೆ ಇಲ್ರಿ ಕೆಲಸ. ಒಂದು ಮಾಡಿದ್ರೆ ಒಂದು ಕೆಲಸ ಉಳ್ದು ಬಿಡ್ತಾರೆ. ಆ ಕಡೆ ಅದನ್ನು ಹೊಲಿಯಾಕತ್ತಿದ್ದೆ, ಅದನ್ನು ಬಿಟ್ಟು ಸಂತೆ ತೊಗೊಂಡ್ರೆ ಸಂತೆ ತೊಗೊಂಡಾಗ ಟೈಮ್ ನೋಡಿದ್ರೆ ಭಾಳ ಆಗಿತ್ತು. ಬೇಡ ಇನ್ನು ಬಟ್ಟೆ ತೊಳೆದು ಹಾಕ್ತೇನೆ. ಅರುಣಾನು ಅವ್ರ ಅಪ್ಪಾರನ್ನ ಇಳ್ಸಾಕೆ ಹೋಗ್ಯಾನ್ರೆ, ಬರೋ ಮುಂದೆ ಮೇವು ತೊಗೊಂಬರ್ತೀನಿ ಅಂಥೇಳಿ ಕರ್ಕೊಂಡು ಹೋಗ್ಯಾರ. ನಮ್ಮ ಮನೆಯವ್ರು ಬಂದಿದ್ರಿ ಅವರು. ಬರೋಣ ಅವ್ರನ್ನ ಇಳ್ಸಾಕೆ ಹೋಗ್ಯಾನ್ರಿ. ಗಾಡಿ ಇದ್ದಿದ್ದಿಲ್ಲ ರೀ ಅವ್ರಿಗೆ, ಬ್ಯಾರೆದವ್ರ ಗಾಡಿ ಮೇಲೆ ಬಂದಿದ್ರೆ ಬಂದಿದ್ರಿ ಅವ್ರು. ಅದ್ರ ದರ್ಶನದನ ಅವನು ಬಂದ ನೋಡ್ರಿ, ಗಾಡಿ ತೊಗೊಂಡ ಬಂದಾನ್ರಿ. ವಾಡಿ ಒಂದು ಸ್ವಲ್ಪ ವಾಡಿ ಹೇರಿ ಕಳ್ಸ್ಯಾರೆ, ಅದು ವಾಡಿ ಜರ್ಯಾಕತ್ ಬಿಟ್ಟೈತ್ರಿ ಅವನಿಗೆ. ಗಾಡಿ ಗಾಡಿ ಕೈಯಾಗ ಇದು ಆಗಂಗಿಲ್ಲ ರೀ, ಗಾಡಿ ಜರ್ಯಾಕತ್ತಾನ ಸಿಟ್ಟಿಗೆ ಏರಾಕತ್ತಿದ್ರೆ ಅವ. ಬಟ್ಟೆ ತೊಳೆದು ಹಾಕಿಲ್ಲ ಮಮ್ಮಿ, ಸೂರ್ಯನ ಮುಳುಗಾಕತ್ತಾನ ನೋಡ್ರಿ. ಪೂರಿ ಪೂರ ಸಂಜೆನ ಆಗ್ಬಿಡ್ತ್ರಿ ಟೈಮ. ಹೆಂಗೆ ಹೋಗ್ತೈತೆ ಏನೋ ದಿವಸ ಹೋಗೇ ಹೋಗ್ತೈತ್ರಿ. ಕೆಲಸ ಮಾ ಎಟ್ ಮಾಡ್ರು ಕೆಲಸ ಇನ್ನೂ ಉಳ್ದ ಬಿಡ್ತಾರೆ ಬೋರಿಕಿ. ಆ ಬಟ್ಟೆ ಎಲ್ಲ ಒಗೆದು ಕೊಟ್ಟಿನ್ರಿ. ಓದು ಮನೆ ಮುಂದೆ ಒಣಾಕಿದ್ರೆ ಒಣಾಕನ ಆಡ ಮೇಯ್ಸ್ಕೊಂಬಂದೇರಿ. ಮತ್ತು ಒಂದು ತಾಸು ಆಡ ಬಿಟ್ಟಿದ್ದೆ ರೀ. ಅಂಗ್ಡ್ಯಾಗ ಕೂತ್ರಿ ಕುಂಡ್ರನ ಹೊಡ್ಮೆ ಬಂದು ಇದು ಟಾಪ್ ಉಳ್ದಿತ್ರಲ್ಲ ಹೊಲಿದು, ಅದನ್ನು ಹೊಲಿಯಾಕತ್ತೀನಿ ನೋಡ್ರಿ. ಈಗ ಹಿಂದೆ ಕಟ್ಟಾಕ ಇದು ಮಾಡೀನಿ ರೀ, ಕಸಿ ಮಾಡೀನು, ಅದಕ್ಕೆ ಲಟ್ಕನ್ ಮಾಡ್ಕೊಳಕತ್ತಿದ್ದೆ ನೋಡ್ರಿ. ಇಷ್ಟು ಡೋರಿ ನೋಡ್ರಿ ಎಷ್ಟು ಸಣ್ಣಾಗಿ ಬಂದೈತ್ರಿ ಅದು ಲುಕ್ ಟರ್ನ್ ರೀ. ಬ್ಲೌ ಇದು ಟಾಪ್ ಮುಗ್ದೈತ್ರಿ, ಪೂರಾ ಎಲ್ಲ ಫಿನಿಶಿಂಗ್ ಬಂದೈತ್ರಿ. ಇನ್ನೊಂದು ಹೊಲಿಗೆ ಹಾಕಿಬಿಟ್ರೆ ಆಯ್ತು ನೋಡ್ರಿ. ವಿಡಿಯೋ ಮಧ್ಯಾಹ್ನದಾಗಿಂದನ ಅದನ್ನು ಇದು ಆಗಿದ್ದಿಲ್ಲ ರೀ, ಅದು ವಿಡಿಯೋ ಮಾಡ್ಕೋತ ನಿಂತೀವಿ, ಒಂದು ಲೇಟ್ ಆಗ್ತೈತೆ ಐತೆ. ಟಾಪ್ ಮತ್ತು ಪ್ಯಾನ್ ಚೂಡಿದಾರ ಟಾಪ್ ಕಟಿಂಗು ಟಿಚಿಂಗು ಬೇಕಂದ್ರೆ ಕಮೆಂಟ್ ಮಾಡಿರಿ, ಅದನ್ನು ಕೂಡ ಮಾಡಿ ಹಾಕ್ತೀನಿ ರೀ, ಒಂದು ಸಲ ಟ್ರೈ ಮಾಡ್ತೀನಿ ರೀ. ನನ್ನ ಮಗ ಮನ್ಯಾಗಿದ್ದಂದ್ರೆ ಮೊಬೈಲ್ ಹಿಡಿದಂದ್ರೆ ಒಂದು ಸ್ವಲ್ಪ ಕಟಿಂಗುನು ಹಾಕ್ತೀನಿ ರೀ. ಟಿಚಿಂಗ್ ವಿಡಿಯೋನು ಜಾಸ್ತಿ ಮಾ ತೋರಿಸಿಲ್ಲ ರೀ ಇದು ಟಾಪಿಂದು. ಈಗ ಅವನಿಗೆ ಗಿರಾಕಿ ಬರಾಕತ್ತವ್ರಿ, ಅಲ್ಲಿ ಗಿರಾಕಿ ಇರ್ತಾವ್ರಿ ರಾತ್ರಿ. ಈ ಮೊಬೈಲ್ ಹಿಡ್ಕೊಂಡು ನಿಂದ್ರಪ್ಪ ಅಂದ್ರೆ ಅವನು ಸಿಟಿಗೆ ಬರ್ತಾನೆ, ಅಲ್ಲಿ ಬಿಟ್ಟು ಬಿಟ್ಟು ಒಂದು ಸ್ವಲ್ಪ ಹಿಡ್ಕೊಂಡು ನಿಂತಾನೆ. ಆದ್ರೂ ಅಳಗ್ಯಾಡ್ಸಕ್ಕೆ ಅಳಗ್ಯಾಡ್ಸ್ಬೇಡಪ್ಪ ಅಂದೆ ರೀ ಅನ್ನಕತ್ತಾನ.
ಗಿರಾಕಿ ಬರ್ತಾವೆ ಮಮ್ಮಿ, ಮತ್ತು ಮಧ್ಯಾಹ್ನದಾಗನ ಹೊಲಿಬೇಕಿಲ್ಲಿ ಟಾಪ, ಮತ್ತು ಈಟೊತ್ನ್ಯಾಗ ಅಕ್ಕ ನನಗೆ ಗೊತ್ತಾಗಂಗಿಲ್ಲ ತನ್ನಾಕತ್ತಿದ್ರೆ ಅವ. ಆದ್ರೂ ಮೀರಿ ಕೊಡಪ್ಪ, ಇದು ಏನೂ ಹೊಲ್ದೇ ಇಲ್ಲ ಇವತ್ತು, ಬ್ಲೌಸ್ಗಳು ಹೊಲ್ದಿಲ್ಲ, ಅದಕ್ಕೆ ಪಾಪ ಡ್ರೆಸ್ನು ಹಾಕಿ ಭಾಳ ದಿನ ಆಯಿತು, ಇದನ್ನರೇ ಹೊಲಿತೀನಂತೆ. ಇನ್ನೂ ಒಂದು ಸೆಟ್ ಅದಾವ್ರಿ ಅವ್ರ ಡ್ರೆಸ್ಸ. ಇನ್ನು ಮತ್ತೊಬ್ಬರು ಇನ್ನೊಂದು ಒಂದೇ ಥರದನು ಇನ್ನೂ ಎರಡು ಸೆಟ್ ಅದಾವ್ರಿ. ಇದು ಇವು ಇದೇನು ಹೊಲಿಯತ್ತೀನೋ ಇದ್ರ ಜೋಡಿದು ಇನ್ನೊಂದು ಕೆಂಪು ಕಲರ್ ಐತ್ರಿ, ಅದು ಒಂದು ಸೆಟ್ ಐತ್ರಿ. ನಾಲ್ಕು ಜೋಡ ಟಾ ಇದು ಬಂದ ನೋಡಿ ಡ್ರೆಸ್ ಬಂದವ್ರಿ ಹೊಲಿವು. ಈ ಥರ ಹೊಲಿ ಬರ್ತೈತ್ರಿ. ಈಗ ಬ್ಲೌಸ್ ಬ್ಯಾಸ್ರದಂಗೆ ಆಗಿದ್ರು ಈ ಟಾಪಾಗ ಇದು ಟಾಪ ಪ್ಯಾಂಟ ಹೊಲ್ಯಾಕತ್ತೀನಿ ರೀ. ಹಿಂಗೆ ಮಾಡ್ತೀನಿ ನೋಡ್ರಿ ನಾನು. ಬ್ಯಾಸರ ಆತಂದ್ರೆ ಒಮ್ಮೊಮ್ಮೆ ಒಂದೊಂದು ದಿನ ಪೂರಾ ಹೊಲಿದೇ ಇಲ್ರಿ, ಬಟ್ಟೆನೇ ಹೊಲಿಯಂಗಿಲ್ಲ. ಅವಾಗ ಏನು ಮಾಡ್ತೀನಿ ರೀ, ಹುಕ್ಸ್ ಹಚ್ಚೋದು ಮತ್ತು ಕಾಜಾ ಗುಂಡಿ ಮಾಡೋದು ಈ ಥರ ಮಾಡ್ತೀನಿ ರೀ. ಇವತ್ತು ಅದೇ ಮಾಡಕ್ಕಿದ್ದೆ ನಮ್ಮ ಅತ್ತೆ ಕೂತಿರು ಮಧ್ಯಾಹ್ನದಾಗ. ಆದರೂ ನನ್ಗೆ ಹುಡುಗ ಅದಾನ, ಹೆಂಗಾದರೂ ಸಂಜೆ ಮಾಡ್ಯಾರೆ ಹೊಲಿಲಾಕ ಬರ್ತೈತೆ, ಕಟ್ ಮಾಡಿದರೆ ಕಟ್ ಮಾಡಿ ಹೊಲಿಯಾಕತ್ತಿದ್ದೆ ನೋಡಿರಿ. ಇದಕ್ಕೆ ಈಗ ನೋಡಿರಿ ತೋಳು ಕೊಳ್ಳ ಬ್ಲೌಸಿಗಾಯಿತು ಡ್ರೆಸ್ಸಿಗಾಯ್ತು ನಾವು ಕ್ಯಾ ಈಗ ಕ್ಯಾನ್ವಾಸ್ ಹಾಕಿಲ್ರಿ. ಇದಕ್ಕೆ ಕ್ಯಾನ್ವಾಸ್ ಹಾಕಿದಾಗ ಕೊರಳು ಹತ್ತಿರ ಒಂದಿಟ್ಟ ನೀಟಾಗಿ ಹಾಕೋಬೇಕಾಗ್ತೈತೆ ರೀ ಹೊಲ್ಗೆ. ನಾವು ಈಗ ಡಿಸೈನ್ ಮಾಡಿರ್ತೀವಿ, ಆ ಸೇಪ್ ಹೋಗ್ಬಾರ್ದಂದ್ರೆ ನಿಧಾನವಾಗಿ ಹೊಲಿಗೆ ಹಾಕ್ಕೊಂಡೇವು ಅಂದ್ರೆ ಚಂದ ಕಾ ಚಂದಂಗೆ ಇದು ಆಗ್ತೈತೆ ರೀ ಅದು. ನೋಡಿರಿ ಪೂರಾ ಎಲ್ಲ ಹಾಕೊಳತ್ತೀನಿ, ಸ್ವಲ್ಪ ಸ್ಲೋ ಆಗ್ತೈತೆ ಆದರೂ ಪರವಾಗಿಲ್ಲ ರೀ. ಆದರೂ ನಾವು ಕೊರಳು ಹತ್ತಿರ ಸೇಪ್ ಹೋಗ್ಬಾರ್ದಂದ್ರೆ ನಿಧಾನವಾಗಿ ಮಷಿನ್ದ ಗೋಡ ಮ್ಯಾಗ ಎತ್ತಿ ಸೇಪ್ ಬಂದಲ್ಲಿ ಬಿಟ್ಬಿಟ್ಟು ಹೊಲಿಗೆ ಹಾಕ್ಬೇಕು ನೋಡಿರಿ. ಹಾಕಿದ್ವಿ ಅಂದ್ರೆ ಎಲ್ಲಿ ಸೇಪ್ ಆ ಕಡೆ ಈ ಕಡೆ ಆಗಂಗಿಲ್ಲ ರೀ. ಕ್ಯಾನ್ವಾಸ್ ಹಾಕಿ ಹೊಲ್ದಾರೇನು ಅನ್ಬೇಕು, ಆ ಥರ ನೀಟಂಗಿ ಬರ್ತೈತ್ರಿ ಬರ್ತೈತ್ರಿ. ಸೈಡ್ ಪಿಟ್ಟಿಂಗ್ ಅದು ಎಲ್ಲ ಮಸ್ತ್ ಆಗೈತ್ರಿ ಇದ್ರದ್ದು. ಇದನ್ನು ಅವರಿಗೆ ಹಾಕೊಂಡ ನೋಡತ್ ಹೇಳ್ತೀನಿ. ರವಿ ಭಾಳ ತೆಳ್ಳಗದಾರ, ಆಕಿ ಹೈಟ್ ಅದಾಕರೆ ತೆಳ್ಳಗದಾರೆ. ಮೈ ಮಾಪ್ ಕೊಟ್ಟು ಹೋಗಿದ್ರಿ, ಮೈ ಮಾಪ್ ಅದನ್ನ ಬರ್ದು ಇಟ್ಕೊಂಡಿದ್ದೆ. ಮೈ ಮಾಪ್ ತೊಗೊಂಡು ಡ್ರೆಸ್ನ ಹೊಲ್ಯಾಕತ್ತೀನಿ ನೋಡಿರಿ. ಜಾಸ್ತಿ ಈಗ ಹುಡುಗಿಯರು ನನ್ನ ರೀ ಮೈ ಮಾಪ ಕೊಡ್ತಾರೆ, ಬ್ಲೌಸ್ಗಳು ಕೂಡ ಮೈ ಮಾಪ ರೀ ಅವರು. ಡ್ರೆಸ್ ಆಯಿತು ಮೈ ಮಾಪರಿಗೆ. ಮತ್ತು ಡ್ರೆಸ್ ಕೊಡ್ತಾರೆ, ಅದು ಹೆಂಗೆ ಕೊಡ್ತಾರೆ ಅಂದರೆ ರೆಡಿಮೇಡ್ ಇರ್ತಾವೆ, ರೆಡಿಮೇಡ್ದು ಶೋಲ್ಡರ ಭಾಳ ಇದು ಇರ್ತಾವೆ ಅವು. ಅದಕ್ಕೆ ಮೈ ಮಾಪ ತಗೋತೀನಿ ರೀ. ಮೈ ಮಾಪ್ ತೊಗೊಂಡ್ರೆ ಡ್ರೆಸ್ಸ ಫಿಟ್ಟಿಂಗು ಕಟ್ಟಿಂಗ್ ಫಿಟ್ಟಿಂಗ್ ಮಸ್ತ್ ಕುಂಡಿರ್ತಾರೆ ಅವರಿಗೆ. ಈಗ ನೈಟಿ ಕೂಡ ಹೆಂಗೆ ಲೂಸ್ ಹಂಗೆ ಇರ್ತಾವಲ್ಲ ಆ ಥರ ಇದ್ದು ಅವು ಕೂಡ ನಾನು ಮೈ ಮಾಪ್ ತೊಗೋತೀನಿ ರೀ. ಒಮ್ಮೊಮ್ಮೆ ನೈಟಿಗಳು ಹಳೆ ನೈಟಿ ಕೊಡು ಅಂದ್ರೆ ಕೊಟ್ಟಿರ್ತಾರೆ ಒಬ್ಬೊಬ್ರು, ಇಲ್ಲಾಂದ್ರೆ ಮೈ ಮಾಪ್ ತೊಗೊಂಡು ಹೊಲಿದು ಕೊಡ್ತೀನಿ ರೀ. ಈಗ ನೋಡಿರಿ ಎಷ್ಟು ನೀಟ್ ರೀ ಇದು ಕೊರಳು ಒಂಥರ ಸೇಪ್ ಇಟ್ಟೀನಿ ರೀ. ನನ್ಗೆ ಏನು ತಲ್ಯಾಗ ಬರ್ತೈತೆ ಆ ಸೇಪ್ ಇಟ್ಬಿಡ್ತೀನಿ ರೀ. ಅವ್ರೇನು ಹೇಳಿರಂಗಿಲ್ಲ ಏನೂ ಇಲ್ಲ ರೀ. ಹಿಂದೆ ಬ ಚೌಕ್ ಕೊರಳು ಇಟ್ಟೇನಿ ರೀ, ಮುಂದೆ ಪಂಚ್ ಕೊಳಗಟ್ಲೆ ಅದು ಒಂಥರ ಸೇಪ್ ತೆಗ್ದೀನಿ ರೀ. ಸ್ವಲ್ಪ
ವಿಡಿಯೋ ಲೆಂತ್ ಆಗ್ತೈತೆ ರೀ, ಲೆಂತ್ ಆದರೂ ಪರವಾಗಿಲ್ಲ, ವಿಡಿಯೋನ ಎಂಡ್ವರೆಗೆ ನೋಡಿರಿ. ನೀವು ವಿಡಿಯೋ ನೋಡಿದ್ರಂದ್ರೆ ನನಗೂ ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗ್ತೈತೆ ರೀ. ವಿಡಿಯೋ ಸ್ವಲ್ಪ ವಾಚ್ ಅವರ್ ಟೈಮಿಂಗ್ ಬೇಕಾಗಿ ಸಬ್ಸ್ಕ್ರೈಬರ್ ಅಂತೂ ಆಗ್ತಾ ಇದ್ದಾರೆ, ವಾಚ್ ಅವರ್ ಟೈಮಿಂಗ್ ಬ ಬೇಕಾಗಿದ್ದಾರೆ. ಅದಕ್ಕೋಸ್ಕರನೇ ವಿಡಿಯೋ ಸ್ವಲ್ಪ ಲೆಂತ್ ಹಾಕ್ಲಾಕತ್ತೀನಿ. ವಿಡಿಯೋನ ಪೂರ್ತಿ ಎಂಡ್ವರೆಗೆ ನೋಡಿರಿ. ನೋಡೋದು ನೋಡ್ತೀರಿ, ಸ್ವಲ್ಪ ನೋಡಿ ಇದು ಮಾಡೋದು ವ್ಯೂಸ್ ಇದು ಆಗಂಗಿಲ್ಲ ರೀ, ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗಂಗಿಲ್ಲ. ಅದಕ್ಕೋಸ್ಕರ ನಾವು ವಿಡಿಯೋನ ಪೂರ್ತಿ ಎಂಡ್ವರೆಗೆ ನೋಡಿರಿ, ಅರ್ಥ ಆಕೈತ್ರಿ ವಿಡಿಯೋ. ಹಳೆ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ. ಕಮೆಂಟ್ ಲೈಕ್ ಮಾಡಿದ್ರೆ ನಮಗೂ ಒಂಥರ ಮೋಟಿವೇಶನ್ ಆದಂಗೆ, ವಿಡಿಯೋನ ಇಷ್ಟಪಡ್ತಾರಲ್ಲ, ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕಲ್ಲ ಅನ್ನುವಂಗೆ ಪ್ರೋತ್ಸಾಹ ಸಿಕ್ಕಂಗೆ ಆಗ್ತೈತೆ ನೋಡಿರಿ. ಇವಾಗ ಕಂಪ್ಲೀಟ್ ಆಯ್ತು ನೋಡಿರಿ ಡ್ರೆಸ್ಸ, ಡ್ರೆಸ್ ಕಂಪ್ಲೀಟ್ ಆಯ್ತು ರೀ. ಪ್ಯಾಂಟ್ನು ಹೊಲಿಬೇಕು ಅನ್ನೋದೈತ್ರಿ, ಪ್ಯಾಂಟ್ ಕೂಡ ಹೊಲಿತೀನಿ ರೀ. ಪ್ಯಾಂಟ ಈ ಪ್ಯಾಂಟ್ ಈಜಿ ರೀ ಕಟ್ಟಿಂಗು ಟಿಚಿಂಗು, ಆದ್ರೆ ಒಂದು ಸ್ವಲ್ಪ ಟ್ಯಾ ಟಾಪದ ಟಪ್ ನೋಡಿರಿ ಹೊಲಿಬೇಕಾದ್ರೆ ಸೈಡ್ ಫಿಟ್ಟಿಂಗ್ ಮಾಡೋದಾಯಿತು. ತೋಳಿಗಿರಿ ಅವ್ರದ್ದು ತೋ ಉದ್ದ ತೋಳಿ ಇಡಂದರೆ ಉದ್ದ ತೋಳಿಗೆ ಏಕ ಅರಿಬಿ ಅಖಂಡ ಇದ್ದಿದ್ದಿಲ್ಲ, ಅದನ್ನೇ ಕಟ್ಟಿದ್ದಿದ್ದೆ ಜಾಯಿಂಟ್ ಮಾಡಿ ಹೊಲ್ದು ನೋಡಿರಿ. ಸೈಡ್ ಫಿಟ್ಟಿಂಗ್ ಯಾವ ಥರ ಬಂದೈತ್ರಿ ಅಂತ ತೋರ್ಸಾಕತ್ತಿದ್ದೆ ನೋಡಿರಿ. ಅಲ್ಲಿ ವಾಯ್ಸ್ ಓವರ್ ಕೊಟ್ಟಿಲ್ಲ, ನಾನು ಮನೆಗೆ ಬಂದು ವಾಯ್ಸ್ ಓವರ್ ಕೊಡಾಕತ್ತೀನಿ. ಹಿಂದೆ ಬ್ಯಾಕ್ ನೋಡಿರಿ ಚೌಕ್ ಎಷ್ಟು ಚಂದ ಬಂದೈತ್ರಿ. ಇದು ಬ್ಲೌಸಿಗೆ ಕೂಡ ಈ ಥರ ಚೌಕ್ ಇಟ್ಟು ಹೊಲ್ಕೊಂಡ್ರೆ ಅದು ನೀಟ್ ಅನ್ನಿಸ್ತೈತೆ. ಅದ್ರೊಳಗೂ ಕೂಡ ಡಿಸೈನ್ ಮಾಡ್ತೀನಿ ರೀ ನಾನು. ಚೌಕ್ ಒಳಗೂ ರಗಡ್ ಸಾಕಷ್ಟು ಡಿಸೈನ್ ಮಾಡೀನಿ ರೀ. ಈಗ ಅವಾಗ ಲೇಸ್ ಇಲ್ದಾಗ ಕೂಡ ಭಾಳ ಡಿಸೈನ್ ಮಾಡ್ತಿದ್ದೆ ನಾನು ಸಿಂಪಲ್ ಸೀರೆ ಒಳಗಿನೂ. ನೋಡಿರಿ ಯಾವ ಥರ ಬಂದೈತ್ರಿ ಸೈಡ್ ಪೇಟಿಂಗ ನೀಟ್ ಬಂದೈತ್ರಿ. ಅದೆಲ್ಲ ಅದು ನೀಟ್ ಬಂದೈತ್ರಿ. ಹಾಕಿ ಫಸ್ಟ್ ಫಸ್ಟ್ ಇಯರ್ ಅದ ರೀ ಡ್ರೆಸ್ ಕೊಟ್ಟಕ್ಕೆ ಅವಿ ಫಸ್ಟ್ ಇಯರ್ ಅದ, ಟೆಂತ್ ಟೆಂತ್ ಅದ ರೀ ಪಿ ಆಕಿ ಟೆಂತ್ ಅದಾರೆ. ಎರಡು ಸೆಟ್ ಅದ ನೋಡ್ರಿ ಆಕಿ ಅವಿ ಒಂದೇ ಥರದ, ಇನ್ನೊಂದು ರೆಡ್ ಕಲರ್ ಒಂದು ಐತ್ರಿ ನೋಡ್ರಿ. ಹೆಂಗೆ ಹಚ್ಚೀನಿ ರೀ ಡೋರಿ. ಹಾಗೆ ಕೊಳ ನೋಡ್ರಿ ಈ ಥರ ಬಂದೈತ್ರಿ. ನೀಟ ನೀಟ್ ನೀಟಾಗಿ ಬಂದೈತ್ರಿ. ರಫ್ ಐತ್ರಿ ಅರ್ಬಿ, ಒಂದು ಸ್ವಲ್ಪ ರಫ್ ಐತ್ರಲ್ಲ, ಅದಕ್ಕೋಸ್ಕರ ಹೊಳನ ಚಂದ ಕೂತಿತ್ರಿ ಅದು ಮುಂಭಾಗ. ಇವಾಗ ನೋಡ್ರಿ ಪ್ಯಾಂಟ್ ಕೂಡ ಟಿಚಿಂಗ್ ಮಾಡಿದೆ ರೀ. ಟಿಚಿಂಗ್ ಮಾಡೋದು ವಿಡಿಯೋ ತೋರ್ಸೋಕ್ಕಾಗಲಿಲ್ಲ, ನಮ್ಮ ಅರುಣ ಭಾಳ ಗಿರಾಕಿದ್ದೂರು ಕೊಡಾಕತ್ತಿದ್ದ, ಅದಕ್ಕೋಸ್ಕರ ನಾನೇ ಲಾಸ್ಟ್ ಮನೆಗೆ ಬರಾಕತ್ತಿದ್ರಿ. ಮನೆಗೆ ಬರೋ ಮುಂದೆ ನಾನು ಸ್ವಲ್ಪ ವಿಡಿಯೋ ತೊಗೊಂಡು ನೋಡ್ರಿ ಕ್ಲಿಪ್ಪಿಂಗ್ ಅಷ್ಟೇ. ಮನೆಗೆ ಬಂದು ಇನ್ನೂ ಊಟ ಮಾಡ್ಬೇಕು ರೀ. ಅಡುಗೆ ಮಾಡೋ ಮಾಡು ಅಡುಗೆ ಅಂತೂ ಮಾಡಲ್ಲ, ಮಧ್ಯಾಹ್ನದಾಗ ಮಾಡೀನಿ ರೀ. ಮಾಡೀನಿ ಅಂತೇಳಿ ಟೈಮ್ ಸಿಕ್ತು ನೋಡಿರಿ. ಇನ್ನೊಂದು ಸ್ವಲ್ಪ ಹೊಲಿಲಾಕ್ರಿ ಅಲ್ಲಿ ಪೂರ ಮುಗಿಸೇ ಬಂದೀನಿ ರೀ. ಎಲ್ಲರೂ ಅನ್ನತ್ತೀರಿ ಎಷ್ಟು ಲೇಟ್ ಮಾಡೀರಿ, ಲೇಟ್ ಮಾಡಾಕತ್ತಿರಲ್ಲ. ನಾನು ಇದೊಂದು ಸ್ವಲ್ಪ ಪಿನಿ ಉಳ್ದೈತ್ರಿ, ಅದೊಂದು ಹೊಲಿದೈತೆ ಅಂತಂದೆ ರೀ. ನಾನು ಗ್ಯಾಂಗ್ರು ಇನ್ನೂ ಸಂತಿ ತೊಗೊಳಕತ್ತಾರೆ, ಅರುಣ ಕೊಡಾಕತ್ತಾನ ರೀ ಆ ಕಡೆ. ನಾನು ಈ ಕಡೆ ಇದನ್ನೆಲ್ಲ ತೆಗೆದು ಇಡ್ಬೇಕು ರೀ ಒಟ್ಟು ಅರ್ಬಿ ಎಲ್ಲ.
ನೋಡಿ ಫ್ರೆಂಡ್ಸ್, ಮನಿಗೆ ಬಂದೀವ್ರಿ. ಮನಿಗೆ ಬಂದು ಊಟ ಮಾಡಿದೆ ನೋಡ್ರಿ. ಈಗ ಟೈಮ ಹತ್ತುವರೆ ಆಗೈತ್ರಿ. ಸೌಂಡ ಬರ್ಲಾಕತ್ತಿರ್ಬೇಕ್ರಿ. ಪ್ಯಾನಿ ಹಚ್ಚಿನ್ರೆ ಬಟ್ಟಿ ಒಣಗೆ ಇಲ್ರಿ, ಅವು ಬಟ್ಟಿ ತಂದು ಹಾಕಿದ್ವಿ ಸಂಜೆ ಒಗ್ದಿದ್ವಿರ್ಲ. ಫ್ಯಾನ್ ಬಂದ್ ಮಾಡ್ತೀನಿ ಗಪ್ರಿ. ವಾಯ್ಸ್ ಹೆಂಗ್ ಕೇಳಿಸ್ತೈತೆ ಅನ್ನೋದು ಫ್ಯಾನಿನ ಸೌಂಡ್ನ್ಯಾಗ ಸರಿಯಾಗಿ ಕೇಳ್ಸಂಗಿಲ್ಲ. ಫ್ಯಾನ್ ಒಂದ್ ಭಾಳ ಸ್ಪೀಡ್ ಐತ್ರಿ ಅದು. ಅದಕ್ಕೋಸ್ಕರ ನೋಡ್ರಿ ಮಧ್ಯಾಹ್ನ ಬಂದು ಅಡ್ಗೆ ಮಾಡಿದ್ನಿಲ್ಲ, ಅಡ್ಗೆ ಮಾಡಿದ್ದೆ ರೀ ಮಧ್ಯಾಹ್ನನ. ಈಗೇನು ರಾತ್ರಿ ಏನೂ ಅಡ್ಗೆ ಮಾಡಲಿಲ್ಲ ರೀ. ಇದ್ದಿದ್ದ ಊಟ ಮಾಡಿದ್ರೆ ಮತ್ತೆ ನಾಳೆಗೆ ಮತ್ತೆ ನಮ್ಮ ರುಟೀನ್ ಮತ್ತೆ ಹೆಂಗಿರ್ತೈತೋ ಹೆಂಗಿರಲ್ಲ ಏನೋ ರೀ ಗೊತ್ತಾಗಂಗಿಲ್ಲ. ಇದ್ದಿದ್ದ ಅಡ್ಗಿನ ಊಟ ಮಾಡಿ ಮಕ್ಕೋತೀನಿ ರೀ. ಇನ್ನು ಟೈಮ್ ಭಾಳ ಆಗೈತ್ರಿ. ಇವತ್ತು ನೋಡಿದ್ರೆಲ್ಲ ಎಷ್ಟು ಕೆಲಸ ಆಯ್ತು ರೀ. ಬಟ್ಟೆ ಹೊಲಿದು, ಮತ್ತು ಅಂಗಡಿ ಗಿರಾಕಿಗಳು ಗಿರಾಕಿಗಳು ಬರೋದ್ರಿ, ಮತ್ತು ಮಾಲ್ ತೊಗೊಳೋದು, ಅದ್ರಾಗ ಹೋಗ್ಬಿಡ್ತೈತ್ರಿ. ಮನೆಗೆ ಬರೋಣ ಯಾವಾಗ ನೆಲ ಸಿಗ್ತೈತಿ, ಯಾವಾಗ ಮಣ್ಕೊಳ್ಳಿ ಅನ್ನಂಗೆ ಆಗ್ಬಿಟ್ಟಿರ್ತೈತಿ ಜನ್ಮ. ಅದಕ್ಕೋಸ್ಕರ ವಿಡಿಯೋ ಸ್ಟಾಪ್ ಮಾಡಿದ್ದೆ ನಾ. ಒಂದು ನಾಲ್ಕೈದು ದಿನ ವಿಡಿಯೋನ ಹಾಕಿದ್ದಿಲ್ಲ ರೀ. ಹಾಕಲ್ಕಾಗಿ ಹಾಕಲ್ಕಾಗಿ ರೀ ಫ್ರೆಂಡ್ಸ್ ಎಲ್ಲರೂ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ ಕೇಳಾಕತ್ತದ್ರಿ. ನಮ್ಮ ಇಲ್ಲಿ ಊರನವರು ನೋಡ್ತಾರೆ, ಯಾಕೋ ವಿಡಿಯೋ ಬಂದಿಲ್ರಲ್ಲ ನಿಮ್ಮ ಅನ್ನಕತ್ರಿ. ನಾನು ಬಿಜಿ ಆಗಿಬಿಟ್ಟಿನಿ ರೀ, ಭಾಳ ಕೆಲಸ ಓವರ್ ಆಗಾಕತ್ತೈತ್ರಿ. ಬಟ್ಟೆ ಹೊಲಿದು, ಬಟ್ಟೆ ಒಂದು ಭಾಳ ಅದಾವ್ರಿ. ಅದ್ರ ದಶಿಂದನ ಹೆಂಗಾರೆ ಮಾಡಿ ಕಂಟ್ರೋಲ್ ಮಾಡ್ಬೇಕತ್ತೀನಿ ರೀ. ಇವತ್ತು ಒಂದು ಸೆಟ್ ಡ್ರೆಸ್ ಹೊಲಿದ್ರೆ ಇನ್ನೂ ಮೂರು ಸೆಟ್ ಅದಾವ್ರಿ ಡ್ರೆಸ್ಸ. ಎಲ್ಲೋ ಇಲಿ ಇದ್ದಂಗೆ ಐತ್ರಿ, ಸಪ್ಪಳ ಮಾಡಾಕತ್ತೈತ್ರಿ. ಸೌಂಡ್ ಏನು ಬರಾಕತ್ತೈತಿ ನಾತೀನಿ ರೀ. ಇಲಿ ಆದಂಗೆ ಐತ್ರಿ. ಅಲ್ಲೇ ಶೇಂಗಾ ಒಂದು ಚೀಲ ತೆಗೆದು ಹಾಗೆ ಇಟ್ಟನ್ರಿ. ಯಾವಾಗಾರ ಎರಡು ತಿನ್ನಾಕ ಬರ್ತೈತಿ. ಶೇಂಗಾಕ ಆಗಿರ್ಬೇಕ್ರಿ. ಇಲಿ ಐತು ಏನೈತಿ ಏನೋ ಸೌಂಡ್ ಬರಾತೈತ್ರಿ. ಮನುಷ್ಯಾಗ ಒಬ್ಬರೇ ಇರೋಣ ರೀ, ಎಕಡ್ದ್ರ ಸೌಂಡ್ ಬತ್ತಂದ್ರ ಒಂಥರ ಭಯ ಬಂದಂಗೆ ಆಗ್ಬಿಡ್ತೈತ್ರಿ. ಅರುಣ ಊಟ ಮಾಡಿ ಮಕ್ಕೊಂಡನ್ರಿ ಅವ. ನಮ್ದು ಕೆಲಸ ಇರ್ತೈತ್ರಲ್ಲ, ಇಲ್ಲಿ ಬರೋಣ ವಿಡಿಯೋ ಮಾಡಿದ್ನಂದ್ರೆ ಅದ್ರದ್ದು ಎಡಿಟಿಂಗ್ ಮಾಡೋದು, ವಾಯ್ಸ್ ಕೊಡೋದು, ಅದಕ್ಕೋಸ್ಕರ ನಾನು ದಿನ ಟೈಮ್ ಇನ್ನ ಈಗ ಈಗ ಏನೋ ಟೇಜ್ರಿಯಿಂದ ಸಪ್ಪಳ ಬರಾಕತ್ತೈತ್ರಿ. ಕಟ್ ಕಟ್ ಅಂತ ನೋಡ್ಬೇಕ್ರಿ. ಟೇಜ್ರಿಯಿಂದ ಐತ್ರಿ ಏನೋ ಏನೋ ಐತ್ರಿ ಸೌಂಡ. ಲಕ್ ಬಿಡ್ರಿ, ಕಡೆ ಭಯ ಬರ್ಲಾಕತ್ತೈತ್ರಿ ನನಗೂ. ಸೌಂಡ್ ಬರಾಕತ್ತಾನ, ಭಾಳ ಕತ್ಲಾಗೈತ್ರಿ ಹೊರಗೆ. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ನೋಡ್ರಿ. ವಿಡಿಯೋ ಎಷ್ಟು ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಇನ್ನೂ ಹೊಸ್ದಾಗಿ ಯಾರು ಚಾನಲ್ ನೋಡತ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಇಷ್ಟೊತ್ತನ್ನ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಎಲ್ಲರಿಗೂ ಗುಡ್ ನೈಟ್ ನೋಡ್ರಿ. ಬಾಯ್, ಮತ್ತೆ ಮುಂದೆ ಮುಂದಿನ ವಿಡಿಯೋದಾಗ ಸಿಗೋಣ.